ನಾನು ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತಾನೇ ಇಲ್ಲ, ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತಾ ಇಲ್ಲ, ನಮ್ಮ ರಾಜ್ಯಕ್ಕಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ.
ಸುಮ್ ಕೂಡಿ ಕೂಡ್ರಿ.
ನಮಗೆ ಇರ್ತಕ್ಕಂಥ ರೈಟ್ಸ್ ಎಷ್ಟಿದೆ ಅಷ್ಟು ಮಾತಾಡ್ತೀವಿ. ಆದರೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳು, ಈ ದೇಶದ ಪ್ರಧಾನಮಂತ್ರಿಗಳು ಅವರು ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾಗ, ಡೇಟ್ ಹೇಳ್ಬಿಡ್ತೀನಿ ನೋಡಿ, sixth December two thousand twelve, sixth December two thousand twelve ಏನ್ ಹೇಳಿದ್ದಾರೆ ಅಂತಂದ್ರೆ, Narendra Modiji on sixth December two thousand twelve questioned the central government's fiscal returns to Gujarat. He states that Gujarat sends rupees sixty thousand crore in revenue to the center, but implies that the state does not receive adequate financial financial reciprocation. Theoretically, asking, ಅವ್ರು ಏನ್ ಹೇಳ್ತಾರೆ ಅಂದ್ರೆ, people of Gujarat send rupees sixty thousand crore and what comes in return? Then you say, we give. Is Gujarat a beggar state? This is the word used by Narendra Modi ji. Is Gujarat a beggar state? Gujarat, is Gujarat a beggar state? Are we not beggars?
ನೀವು ಸುಮ್ ಕೂಡ್ರಿ, ಮಂತ್ರಿಗಳಾಗಿ ನೀವು ಮಾತಾಡ್ತೀರಿ.
Are we beggar? Are we beggars? Are we living at the Delhi's mercy?
ಕೊಡ್ತೀನಿ, ಆಮೇಲೆ ಕೊಡಿ, ಆಮೇಲೆ ಕೊಡಿ.
P M's language does not suit the office he hold. ಅವ್ರು ಹೇಳಿರೋದು, ನಾನು ಹೇಳಿರೋದಲ್ಲ ಇದು. ನರೇಂದ್ರ ಮೋದಿ ಅವರು ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿರುವಾಗ ಹೇಳಿರ್ತಕ್ಕಂಥ ಪದಗಳು. ಆಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮಿಂದ ಒಂದು ಪೈಸನು ಕಲೆಕ್ಟ್ ಮಾಡಬೇಡಿ,
ಪ್ರಕಾಶ್ ಇರೇ, ಸುಮ್ ಕೂಡ್ರಪ್ಪ. ಮುಖ್ಯ ಮಂತ್ರಿಗಳಾಗಿ ನೀವು ಮಾತಾಡ್ತೀರಿ.
ನಮ್ಮಿಂದ ಒಂದು ಪೈಸನು ಕಲೆಕ್ಟ್ ಮಾಡಬೇಡಿ, ನಮ್ಗೊಂದು ಪೈಸನು ಕೊಡಬೇಡಿ, ನಮ್ ತೆರಿಗೆ ನಾವು ಉಳಿಸ್ಕೋತೀವಿ. ಇದು ಯಾರು ಹೇಳಿರೋದು? ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿ ಹೇಳಿರೋದು. ನಮ್ ತೆರಿಗೆ ನಾವೇ ಉಳಿಸ್ಕೋತೀವಿ, ನಮ್ಮಿಂದ ಒಂದ್ ರೂಪಾಯಿನೂ. ಕಾನ್ಸ್ಟಿಟ್ಯೂಷನ್ ಅದು ಹೇಳಿದ್ಯಾ? Is it not against the constitution, spirit of the constitution? Is it not against the federalism? ಅವ್ರು ಹೇಳಿದ್ರೆ ಸುಮ್ಮನೆ ಇರ್ಬೇಕು, ನಾನು ಹೇಳಿದ್ರೆ ಜಗಳ ಮಾಡಬೇಕು.
ಅವ್ರು ಹೇಳಿದ್ದು ಜಗಳ ಮಾಡಿರ್ಬೋದು, ಅವ್ರು ಹೇಳಿದ್ದು ಜಗಳ ಮಾಡಿರ್ಬೋದು. ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ತಮ್ಮ ಬೇಡಿಕೆ ಇಡುವಾಗ ಗಂಭೀರವಾದಂತ ಮಾತನ್ನು ಹೇಳಿರ್ಬೋದು.